Friends, welcome to my channel Pooja's D vlogs. ಮಂಗಳವಾರದ ಬೆಳಗ್ಗೆ ನಾವು ಊರ ಕಡೆ ಹೊರಟಿದ್ದೀವಿ ಇವತ್ತು. ಹಾಗೆ ಇವತ್ತಿನ ದಿನ ಹೇಗೆಲ್ಲ ಸಾಗುತ್ತೆ, ಹಾಗೆ ಮೊನ್ನೆ ದೇವರಾಜು ಡ್ಯೂಟಿಗೆ ಹೋದಾಗ ಒಂದು ವೀಡಿಯೋನ ಮಾಡಿದ್ದಾರೆ, ಏನೆಲ್ಲ ಅವ್ರ ಪ್ರಾಬ್ಲಮ್ಸ್ ಆಗುತ್ತೆ ಡ್ಯೂಟೀಲಿ ಅಂತ ಅಂದ್ಬಿಟ್ಟು. ಹಂಗಾಗಿ ಆ ಒಂದು ವೀಡಿಯೋನೂ ಸಹ ಈ ಒಂದು ವ್ಲಾಗಲ್ಲಿ ಲಾಸ್ಟಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋನ ನೋಡಿ, ಒಂದು ಜಾಗೃತಿನ ಮೂಡಿಸ್ದಂಗೆ ಆಗುತ್ತೆ. ಈ ವಿಡಿಯೋನ ನೋಡಿದಾಗ ನಾವು ತಿಳ್ಕೊಳ್ಳೋಂಥ ತುಂಬಾ ಇದೆ ಅಂತ ಅನಿಸುತ್ತೆ. ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಗೆ ಏನಾರ ಈ ವಿಡಿಯೋ ಸ್ವಲ್ಪನಾರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರುತ್ತೆ. ಹಾಗೆ ಪ್ರೀತಿ ಅವಳ ಬಾಲ್ಕನಿಲಿ ಈ ರೀತಿ ಗಿಡಗಳನ್ನೆಲ್ಲ ಹಾಕಿದ್ಲು. ಬೆಳಗ್ಗೆ ಎದ್ದು ಆ ಗಿಡಗಳನ್ನೆಲ್ಲ ಮಾತಾಡಿಸ್ತಾ ಒಂದು ವಿಡಿಯೋ ಮಾಡಿಕೊಂಡೆ, ತುಂಬ ಖುಷಿ ಆಯಿತು. ವೀಳ್ಯದೆಲೆ ಕೂಡ ಬೆಳೆದಿದ್ದಾಳೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಹಾಗಾಗಿ ನಿಮ್ಗಳಿಗೂ ಇಷ್ಟ ಆಗುತ್ತೆ ಗಿಡಗಳನ್ನೆಲ್ಲ ತೋರಿಸಿದ್ರೆ ಅಂತ ಒಂದು ವಿಡಿಯೋ ಮಾಡಿಕೊಂಡು ಮೆಣಸಿನ್ಕಾಯಿ ಹಾಕಿದ್ದಾಳೆ. ಆಮೇಲೆ ಅವಳು ವೇಸ್ಟೇಜ್ ಏನು ಎಸೆಯೋದಿಲ್ಲ, ಈ ಥರ ಗಿಡಗಳು ಬುಡಕ್ಕೆ ಹಾಕ್ತಾಳೆ ನನ್ನ ರೀತಿಯೇ ಇವಳು ಕೂಡ. ಫ್ರೆಂಡ್ಸ್, ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋದಲ್ಲಿ ನಾನು ಫ್ರೀ ಬಸ್ ಬಿಟ್ಟಿರೋದ್ರಿಂದ ಏನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ ನೌಕರರು ಅನ್ನೋದು ಒಂದು ಸಣ್ಣ ತುಣುಕನ್ನ ಆ ವಿಡಿಯೋ ಮುಖಾಂತರ ತಿಳಿಸಿದ್ದೀನಿ. ಬೆಳಗ್ಗೆ ಎದ್ದು ನಾವು ಈ ರೀತಿಯಾಗಿ ಕೂತಿದ್ದೀವಿ, ಟೀ ಎಲ್ಲ ಕುಡ್ದಿದ್ದಾಯಿತು, ಅದ್ರದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಜೈ ಬೇಗನೆ ಹೋಗಿ ಚಿಕನ್ ತೊಗೊಂಡು ಬಂದಿದ್ದಾನೆ, ಅವನೇ ಬಿರಿಯಾನಿ ಮಾಡ್ತಾನೆ, ಸೂಪರಾಗಿ ಮಾಡ್ತಾನೆ. ಹಾಗಾಗಿ ನಾನೆಲ್ಲ ಅವ್ನು ಬರೋದ್ರಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅವನು ಆಲ್ರೆಡಿ ಒಗ್ಗರಣೆಗೆ ಹಾಕ್ತಾ ಇದ್ದ. ಏನೆಲ್ಲ ಹಾಕಿದ್ದಾನೆ ನೋಡೋಣವಾ. ಒಗ್ಗರಣೆಗೆ ಈರುಳ್ಳಿ, ಹಸಿರುಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಪಲಾವ್ ಎಲ್ಲ ಇಷ್ಟು ಮಾತ್ರ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದಾನೆ.
ಮೆಣಸಿನ್ಕಾಯಿ, ಸ್ಪೈಸಸ್ಸು, ಸ್ವಲ್ಪ ಎಣ್ಣೆ ಕಡಿಮೆ ಆಯ್ತು, ಎಣ್ಣೆ ಹಾಕ್ತಾ ಇದ್ದೀನಿ.
ಹಸಿರು ಮೆಣಸಿನ್ಕಾಯಿ
ಹಸಿ ಮೆಣಸಿನ್ಕಾಯಿ ಇಲ್ಲ.
ಎರಡೆರಡು ಟೈಮ್ ಟೀ ಕುಡಿತಾನೆ ಒಂದೇ ಗಂಟೆ ಒಳಗೆ.
ಮುದ್ದೆ ಕಂಬರು ಅವಾಗಲೇ ಕುಡ್ದೆ ನಾನು.
ಇದಕ್ಕೇನೇನು ಹಾಕಿದ್ಯಾ? ಚಿಕನ್ಗೆ ಕೊತ್ತಂಬರಿ ಸೊಪ್ಪು, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಇಷ್ಟನ್ನು ಹಾಕಿ ನೆನೆಸ್ಬಿಟ್ಟು ಇಟ್ಟಿದ್ದಾರೆ.
ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈಯಲ್ಲೇ ಬಿರಿಯಾನಿ ಟೇಸ್ಟು.
ಹೌದಾ?
ಹೌದು.
ಚಿಕನ್ಗೆ ಹಾಕಿರೋದಲ್ಲದೆ ಸ್ವಲ್ಪ ಮೊಸರನ್ನ ಒಗ್ಗರಣೆಗೂ ಸಹ ಹಾಕೋತಾ ಇದ್ದಾನೆ.
ಹಾಕಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟು ಹಾಕಿಲ್ಲ.
ಇನ್ನೇನು ರುಬ್ಬಿರೋದ ರುಬ್ಬಲ್ವಾ ಇದಕ್ಕೆ?
ಹ್ಞೂ,
ಟೊಮೊಟೊ ಅಷ್ಟು ಹಾಕ್ತೀಯಾ?
ಇಲ್ಲ, ನೋಡ ಹಾಕ್ತೀನಿ.
ಟೊಮೊಟೊ ಎಲ್ಲನೂ ಒಗ್ಗರಣೆಗೆ ಹಾಕಿ ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಚಿಕನ್ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ತಾ ಇದ್ದಾನೆ. ಆ ಅಕ್ಕಿನ ಸ್ವಲ್ಪ ಸಪ್ರೇಟಾಗಿ ಅನ್ನ ಮಾಡ್ಕೋತಾ ಇದ್ದಾನೆ. ಅಂದರೆ ಮುಕ್ಕಾಲು ಭಾಗ ಬೇಯೋ ಥರ ಬೇಯಿಸ್ಬಿಟ್ಟು ಇದ್ರೊಳಗಡೆ ಮತ್ತೆ ಮಿಕ್ಸ್ ಮಾಡಿ ದಮ್ ಕಟ್ಟಿಸ್ತಾನಂತೆ.
ರೈಸ್ ಮಾಮೂಲಿ ಹೋಟ್ಲಲ್ಲೆಲ್ಲ ಅರ್ಧ ರೈಸ್ನ ಕುಕ್ ಮಾಡ್ಕೊಂಡೆ ಬಿರಿಯಾನಿ ಮಾಡೋದು. ಬಿರಿಯಾನಿ ಮಾಡೋ ಮೆಥಡೇ ಇದು. ಅದು ಪಲಾವ್. ಅದು ನಮ್ಮೂರುಗಳಲ್ಲಿ ಅಜ್ಜಿದೀರಿ ಯಾರೋ ಕಂಡಿಡ್ದಿರೋದು ಅದು ಪಲಾವ್.
ಈಗೊಂದು ಕೂಗಿಸ್ಕೊಂತೀಯಾ?
ಕೂಗಲ್ಲ, ಕೂಗ್ಸಲ್ಲ, ಜಸ್ಟ್ ದಮ್ ಅಷ್ಟೇ ಡೈರೆಕ್ಟ್.
ನೀನೇ ತೋರಿಸ್ದಲ್ಲ ಇತ್ತು.
ಮೈಲ್ಡಾಗಿರುತ್ತೆ, ಮಾಡ್ಕೊಳ್ಳಿ ತಿನ್ಕೊಳ್ಳಿ.
ಇದೇನಕ್ಕೆ?
ಇದು ಜಾಸ್ತಿ ಆಯ್ತಲ್ವ ಪಾತ್ರೆ.
ಮೊಸರು ಬಜ್ಜಿ. ನಮ್ಮನೆಗೆ ಜೈ ಒಂಥರ ಶೆಫ್ ಇದ್ದಂಗೆ, ಒಂಥರ ಡಿಫ್ರೆಂಟ್ ಅಂದರೆ ಮೆಥಡಲ್ಲಿ ಮಾಡ್ತಾನೆ. ಅವೆಲ್ಲ ಮಾಮೂಲಿ ಮಾಡೋ ಅಂಥ ರೆಸಿಪೀಸ್ನ ಮಾಡ್ತೀವಿ, ಒಂಥರ ಮಾಡೋ ಮೆಥಡೇ ಬೇರೆ ಥರ ಇರುತ್ತೆ. ಎಷ್ಟು ರುಚಿಯಾಗಿತ್ತು ಗೊತ್ತಾ ನಿಜವಾಗ್ಲೂ. ಒಂದೊಂದು ಸಲ ನಾವು ಮಿಲ್ಟ್ರಿ ಹೋಟೆಲಲ್ಲಿ ಕುಷ್ಕ ತರಿಸ್ತೀವಿ ಗೊತ್ತಾ, ಅದೇ ಫ್ರೇಗ್ರೆನ್ಸ್ ಬರ್ತಾಯಿತ್ತು. ಜೊತೆಗೆ ಉದುದ್ರಾಗಿ ತುಂಬ ಮೈಲ್ಡಾಗಿತ್ತು ಮಸಾಲೆ. ನಂಗೆ ಈ ಥರ ಬಿರಿಯಾನಿ ತುಂಬ ಇಷ್ಟ ಆಗುತ್ತೆ. ಚಿಕನ್ಗೂ ಅಷ್ಟೇ ತುಂಬ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿತ್ತು. ತಿಂಡಿ ತಿಂದು ನಾವು ಊರ ಕಡೆ ಹೊರಡ್ತೀವಿ, ರೆಡಿ ಆಗ್ತಾಯಿದ್ವಿ. ಏನಂದರೆ ಮೆಟ್ರೋ ಎರಡು ಕಡೆ ಚೇಂಜ್ ಮಾಡಬೇಕು, ಮೆಜೆಸ್ಟಿಕ್ಕಿಗೆ ಬಂದು ಯಶವಂತಪುರಕ್ಕೊಂದು. ಹಾಗಾಗಿ ಸ್ವಲ್ಪ ಬೋರ್ ಆಯ್ತಂತಲೇ ಹೇಳ್ಬೋದು. ಬಿಸಿಲಲ್ಲಂತೂ ಎಷ್ಟೊತ್ತಿಗೆ ಹೋಗ್ಬಿಟ್ಟು ಮನೆಗೆ ತಲುಪುತ್ತೀವಪ್ಪ ಅನ್ನಿಸ್ಬಿಟ್ಟಿತ್ತು. ಒಂದು ಹೆಚ್ಚು ಕಮ್ಮಿ ಟ್ರೈನ್ಗೆಲ್ಲ ಹೊರಡ್ತೀವಿ ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮುಂದಾಗೇ ಇರಬೇಕು. ಒಂದೊಂದು ಟೈಮಲ್ಲಿ ಬೇಗನೂ ಹೊರಟ್ಬಿಡುತ್ತೆ ಟ್ರೈನ್. ಹಂಗಾಗಿ ನಾವು 11:45ಗೆಲ್ಲ ಬಂದ್ವಿ, ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಬಂದ್ವಿ. 12:15ಗೆಲ್ಲ ಹೊರಡ್ತು ಟ್ರೈನು. ನೋಡ್ತಾ ಇರ್ಬೋದು. ನಮ್ಗೊಳ್ಳೆ ಸೀಟ್ ಕೂಡ ಸಿಕ್ತು ಕಿಟಕಿ ಪಕ್ಕ. ಕಿಟಕಿ ಪಕ್ಕ ಸಿಕ್ಕಿದ್ರೂ ಗಾಳಿ ಕೂಡ ತಂಪಾಗಿ ಬೀಸ್ತಿರಲಿಲ್ಲ, ಬಿಸಿ ಗಾಳಿ ಬೀಸ್ತಾಯಿತ್ತು. ಎಷ್ಟೊತ್ತಿಗೆ ಮನೆಗೆ ಹೋಗಿ ತಲುಪ್ತೀವಪ್ಪ ಅನ್ನೋಂಗಾಗಿತ್ತು. ಇಷ್ಟೊಂದು ಬಿಸಿಲು ನಾನು ಇಷ್ಟು ವರ್ಷದಲ್ಲಿ ನಾನು ಇದೇ ಫಸ್ಟ್ ಟೈಮ್ ಇಷ್ಟು ಬಿಸಿಲನ್ನ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು. ಯಾಕೆ ಅಂತಲೇ ಗೊತ್ತಿಲ್ಲ. ಮಳೆ ಬೇರೆ ಆಗ್ತಾಯಿಲ್ಲ ಅಲ್ವಾ, ತುಂಬ ಶಾಖ. ನಿಜವಾಗ್ಲೂ ದಿನಗಳು ಕಳೆಯೋದಕ್ಕೇ ಬೇಜಾರಾಗ್ತಾಯಿದೆ, ಕೆಲಸ ಮಾಡ್ಲಿಕ್ಕೆ ಆಗ್ತಾಯಿಲ್ಲ ಈ ವಾತಾವರಣದಲ್ಲಿ. ಆ ಸೆಕೆಗೆ ಸುಮ್ಮನೆ ರೆಸ್ಟ್ ತಗೊಳ್ಳೋಣ ರೆಸ್ಟ್ ತಗೊಳ್ಳೋಣ ಅಂತಲೇ ಅನ್ನಿಸ್ತಾ ಇರತ್ತೆ.
ಫೈನಲಿ ನಾವು ಊರ ಕಡೆ ಬಂದ್ವಿ ಅಂದರೆ ಬೆಳಗುಳದ ಹತ್ರ ಇದೆ ಟ್ರೈನ್. ಈಗ ಬೆಳಗುಳ ಬಿಡ್ತಿದ್ದಂಗೆ ನಮ್ಮೂರು. ಸಿಂಪಲಾಗಿ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಟ್ರೈನ್ ಚಂದ ಅನಿಸುತ್ತೆ ನನಗೆ ಹಿಂಗೆ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಒಂದೊಂದು ವೀಡಿಯೋ ಮಾಡ್ಕೊಳ್ಳಿಕ್ಕೆ. ಹಾಗೆ ನಮ್ಮ ಬೆಳಗುಳದ್ದು ರೈಲ್ವೆ ಸ್ಟೇಷನ್ ಕೂಡ ತೋರಿಸ್ದಂಗೆ ಆಗುತ್ತೆ ಅಂತ ಮಾಡಿಕೊಂಡೆ. ಕರೆಕ್ಟಾಗಿ 3 ಗಂಟೆಗೆ ಬಂದು ತಲುಪಿದ್ವಿ ಚನ್ನರಾಯಪಟ್ಟಣಕ್ಕೆ. ಫ್ರೆಂಡ್ಸ್, ನನಗೆ ಟ್ರೈನ್ ಟ್ರಾವೆಲ್ಲೇ ಒಂಥರ ಮಜಾ. ಏನಂದರೆ ಈಗ ಬಸ್ಸಲ್ಲಿ ಫ್ರೀ ಇದೆ ಹೆಣ್ಮಕ್ಳಿಗೆ, ಅದರಲ್ಲಿ ಓಡಾಡ್ಬೋದು ಅನ್ಬೋದು. ಅಪ್ಪ ಫ್ರೀನೂ ಬೇಡ, ಬಸ್ಸಲ್ಲಿ ಓಡಾಡೋದು ಬೇಡ, ಆ ರಿಸ್ಕಲ್ಲಿ ಮಕ್ಳು ಎತ್ಕೊಂಡು ನಮ್ಗೆ ಓಡಾಡೋದಕ್ಕೂ ಆಗಲ್ಲ ಗೈಸ್. ಲಾಸ್ಟಲ್ಲಿ ಒಂದು ವೀಡಿಯೋನ ಅಟ್ಯಾಚ್ ಮಾಡ್ತೀನಿ, ದೇವರಾಜು ಡ್ಯೂಟಿಗೆ ಹೋದಾಗ ಯಾವ ಥರ ಎಲ್ಲ ಫೇಸ್ ಮಾಡ್ತಾರೆ ಅಂತ ನೀವು ನೋಡ್ಬೋದು. ನಾವು ಮನೆಗೆ ಬಂದು ದೇವರಾಜು ಅಪ್ಪ ಮೀನು ತೊಗೊಬಂದು ಕೊಟ್ಟು ಕಳಿಸಿದ್ರು. ದೇವರಾಜೆಲ್ಲ ಕ್ಲೀನ್ ಮಾಡಿ ಕೊಟ್ಟರು. ಅದನ್ನೆಲ್ಲ ನಾನು ತವಾ ಫಿಶ್ಗೆ ಹಾಗೆ ಸಾಂಬಾರಿಗೆ ಸ್ವಲ್ಪ ಫಿಶ್ ಎಲ್ಲ ಎತ್ತಿಟ್ಟಿದ್ದೀನಿ. ಹಾಗೆ ನಾನೊಂದು ವಿಚಾರನ ನಿಮ್ಮ ಮುಂದೆ ತಿಳಿಸೋಣ ಅಂದ್ಕೊಂಡಿದ್ದೀನಿ. ದೇವರಾಜು ಮೊನ್ನೆ ಡ್ಯೂಟಿಗೆ ಹೋದಾಗ ಒಂದು ವಿಡಿಯೋ ಮಾಡ್ಕೊಂಡು ಬಂದಿದ್ದರು. ವಾಸ್ತವ ಏನಂದರೆ ಈಗ ಎಷ್ಟು ಪ್ರಾಬ್ಲಮ್ಸ್ ಆಗಿದೆ ಈ ಫ್ರೀ ಬಸ್ಸಿಂದ ಅಂದರೆ, ಎಲ್ಲ ಕಡೆ ಲೇಡೀಸ್ಗಳು ನಾವುಗಳೇ ತುಂಬಿಕೊಂಡು ಓಡಾಡೋ ಗಂಡಸ್ರುಗಳಿಗೆ ಕಷ್ಟ ಆಗ್ತಿದೆ, ಓಡಾಡೋ ಮಕ್ಕಳುಗಳು ವಿದ್ಯಾರ್ಥಿಗಳಿಗೆ ತುಂಬ ಕಷ್ಟ ಆಗ್ತಾಯಿದೆ.
ಕೈ ಮುರ್ದೋದಂಗೆ, ಕೈ ಮುರ್ದೋದಂಗೆ, ರಕ್ತದಂಗೆ.
ಕೆಲವೊಂದು ದೇವರಾಜು ಡ್ಯೂಟಿಯಿಂದ ಬಂದು ಶೇರ್ ಮಾಡ್ತಾರಲ್ವ, ಒಂದೊಂದ್ಸಲ ನನಗೂ ಭಯ ಆಗ್ತಾಯಿರುತ್ತೆ, ಹೇಗಪ್ಪ ಅವ್ರ ಮನೆಗೆ ಬರೋವರೆಗೂ ಅಂತ. ಕೆಲವೊಬ್ಬರು ಲೇಡೀಸ್ಗಳು ಹಲ್ಲೆ ಮಾಡೋದಕ್ಕೂ ಮುಂದಾಗ್ತಾರೆ. ತುಂಬ ಜಬರ್ದಸ್ತ್ ಮಾಡ್ತಾಯಿದ್ದಾರೆ ಈ ಒಂದು ಫ್ರೀ ಬಸ್ ಬಿಟ್ಟಾಗಿಂದ ಅನಿಸ್ತಾ ಇದೆ. ನಿಮ್ಮ ಅನಿಸಿಕೆಗಳನ್ನ ಈ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಬಾಯ್.